Ear infection ಅಂದ್ರೆ ಪ್ರಾಪರ್ ಆಗಿ ಅದಕ್ಕೆ Kannada ಟರ್ಮ್ ಇಲ್ಲ. ಅದು ಪೇಷಂಟ್ ಯಾವ ರೀತಿ ಪ್ರೆಸೆಂಟ್ ಮಾಡ್ತಾರೆ. ಮೋಸ್ಟ್ ಕಾಮನ್ಲಿ Ear Infection ಆದಾಗ ಅವರಿಗೆ ನೋವು ಇರುತ್ತೆ, ಕಿವಿ ನೋವು ಅಥವಾ ಕಿವಿ ಸೋರೋದು. ಸೊ ಇವು ಎರಡು ಕಾಮನ್ ಆಗಿ ಇದ್ರೆ it may be an ear infection. ಇಲ್ಲ, ಇದು ಕಂಟೇಜಿಯಸ್ ಅಲ್ಲ, ಇದ್ರ ಇದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ, ಪ್ರೆಸೆಂಟ್ ಮಾಡ್ತಾರೆ. ಆಮೇಲೆ ಇದು ವೈರಲ್ ಆಗಿ ಇರ್ಬೋದು, ಬ್ಯಾಕ್ಟೀರಿಯಲ್ ಆಗಿ ಇದು ಇರ್ಬೋದು. ಇದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ನಾನು ಅದು ಮತ್ತೆ ನಿಮ್ಗೆ ನೆಕ್ಸ್ಟ್ ಸೆಕ್ಷನ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ. Ear infection signs and symptoms. Most commonly ear infection ಅಲ್ಲಿ ಫಸ್ಟ್ ಬರೋದು ಕಿವಿ ನೋವು, ಎರಡನೇದು ಕಿವಿ ಸೋರೋದು. ಸೋರೋದು ಒಂಥರ ನೀರಿನ ತರಾನು ಇರ್ಬೋದು ಅಥವಾ ಪಸ್ ತರ ಇರ್ಬೋದು, ಗಟ್ಟಿಯಾಗಿ ಯೆಲ್ಲೋಯಿಶ್ ಕಲರ್ ಅಲ್ಲೂ ಇರ್ಬೋದು. ಮೂರನೇದು ಕಿವಿ ಕಡ್ತ, ಇಚಿಂಗ್ ಇರುತ್ತೆ ಕಿವಿಯಲ್ಲಿ, ಏನೋ ಹಾಕೊಂಡಿ ಕೆರ್ಕೋಬೇಕು ಆ ತರ ಫೀಲ್ ಇರುತ್ತೆ. ಆಮೇಲೆ ನಾಲ್ಕನೇದು ಶಬ್ದ ಬರೋದು, ಕಿವಿಯಲ್ಲಿ ಸೌಂಡ್ ಬರ್ಬೋದು, ಆ ಅದು ಗುಯಿ ಅಂತಾನೂ ಇರ್ಬೋದು, ಆ ಅಥವಾ ಸಮಥಿಂಗ್ ಏನೋ ಡಿಸ್ಕಂಫರ್ಟ್ ತರ ಇರುತ್ತೆ. ಆಮೇಲೆ ಐದನೇದು ಆ ಕಿವಿ ಮುಚ್ಕೊಂಡಂಗ ಇರುತ್ತೆ, ಲೈಕ್ ಸಮಥಿಂಗ್ ಬ್ಲಾಕೇಜ್ ಆಗಿದೆ ಕಿವಿಯಲ್ಲಿ, ಏನೋ ಇದೆ ಅಂತ ಆ ತರ ಇರುತ್ತೆ. ಸೊ ಇದು ಮೋಸ್ಟ್ ಕಾಮನ್ಲಿ ಫೈವ್ ಸಿಂಪ್ಟಮ್ಸ್ ತರ ಪ್ರೆಸೆಂಟ್ ಮಾಡುತ್ತೆ. ಬಟ್ ಇದ್ರಲ್ಲಿ ಮೋಸ್ಟ್ ಕಾಮನ್ಲಿ ಪೇಷಂಟ್ ಬರೋದು ಅಂದ್ರೆ ಕಿವಿ ನೋವು, ಕಿವಿ ಸೋರೋದು. ಇವಿತ್ತು ಅಂದ್ರೆ Ear Infection ಆಗಿದೆ ಅಂತ ಇರ್ಬೋದು. ಕಾಮನ್ಲಿ Ear Infection ಆಗೋದು ಆ ನೆಗಡಿಯಿಂದ. ಎದಕ್ಕಂದ್ರೆ ಆ ಮಕ್ಕಳಲ್ಲಿ ಎಲ್ಲರದ್ರಲ್ಲಿ ಯುಸ್ಟೇಷನ್ ಟ್ಯೂಬ್ ಅಂತ ಇರುತ್ತೆ. ಇದು ಟ್ಯೂಬ್ ಕಿವಿಗೆ ಮತ್ತೆ ಮೂಗಿಗೆ ಕನೆಕ್ಟ್ ಮಾಡ್ತಾ ಇರುತ್ತೆ, ಒಳಗಡೆ ಭಾಗದಿಂದ ಕನೆಕ್ಟ್ ಮಾಡೋದು. ಅದು ಕೋಲ್ಡ್ ಆದಾಗ, ನೆಗಡಿ ಆದಾಗ ಅದು ಯುಸ್ಟೇಷನ್ ಟ್ಯೂಬ್ ಬ್ಲಾಕ್ ಆಗೋ ಚಾನ್ಸಸ್ ಜಾಸ್ತಿ. ಯಾಕಂದ್ರೆ ಉಸಿರು ಕರೆಕ್ಟ್ ಆಗಿ ಆಡಲ್ಲ, ಆಕ್ಸಿಜನ್ ಕರೆಕ್ಟ್ ಆಗಿ ಹೋಗಲ್ಲ, ಅವಾಗ ಅದು ಬ್ಲಾಕ್ ಆಗುತ್ತೆ. ಅದು ಬ್ಲಾಕ್ ಆದಾಗ ನಮ್ ಕಿವಿ ಪರೆ ಅಂತ ಕನ್ನಡದಲ್ಲಿ ಹೇಳೋದು. ಆ ಕಿವಿ ಪರೆ ಹಿಂದ್ಗಡೆ ನಾರ್ಮಲ್ ಆಗಿ ಸೀಕ್ರಿಷನ್ಸ್ ಇರ್ತವೆ, ನೀರ್ ಅಂತ ಹೇಳ್ಬೋದು ನಾವು Kannada ಟರ್ಮ್ ಅಲ್ಲಿ. ಅದನ್ನ ಹೋಗಕ್ಕೆ ಜಾಗ ಇರಲ್ಲ. ಸೊ ಅದು ಯುಸ್ಟೇಷನ್ ಟ್ಯೂಬ್ ಬ್ಲಾಕ್ ಆಗೋದ್ರಿಂದ ಅದು ನೀರ್ ಅಲ್ಲೇ ಉಳ್ಕೊಂಡ್ಬಿಟ್ಟು ಆ ಕಿವಿ ಪರೆಗೆ ಪ್ರೆಷರ್ ಹಾಕ್ಬಿಟ್ಟು ಆಚೆ ಬರಕ್ಕೆ ಟ್ರೈ ಮಾಡುತ್ತೆ. ಆ ಟೈಮ್ ಅಲ್ಲಿ ಸಡನ್ ಆಗಿ ಮಕ್ಕಳು ಕಿವಿ ನೋವು ಅಂತ ಕಾಮನ್ ಆಗಿ ಲೈಕ್ ತುಂಬಾ ಚಿಕ್ಕ ಮಕ್ಕಳಲ್ಲೂ ಆಗ್ಬೋದು, not necessary like ದೊಡ್ಡ ಮಕ್ಕಳಲ್ಲೇ ಆಗ್ಬೇಕಂತೇನಿಲ್ಲ. ಚಿಕ್ಕ ಮಕ್ಕಳಲ್ಲಿ ಲೆಸ್ ದೆನ್ ಒನ್ ಇಯರ್ ಕೂಡ ನಾನು ಪೇಷಂಟ್ಸ್ ನೋಡಿದೀನಿ. ಆ ಅವರಿಗೆ ಕಿವಿ ನೋವು ಅಂತ ಹೇಳಕ್ ಆಗಲ್ಲ ಮಕ್ಕಳಿಗೆ ಆ ಏಜ್ ಅಲ್ಲಿ. So they'll be just crying, ಅಳ್ತಿರ್ತಾರೆ, ಬರೀ ಅಳ್ತಿರ್ತಾರೆ. ಆಮೇಲೆ ಕಿವಿ ಈ ತರ ರಬ್ ಮಾಡ್ತಾ ಇರ್ತಾರೆ. ಸೊ ಆ ತರ ಇದ್ದಾಗ ಸೊ that ಅದು ಒಂಥರ ಪ್ರೆಸೆಂಟೇಶನ್ ಇರುತ್ತೆ ಮಕ್ಕಳಲ್ಲಿ. ಮಕ್ಕಳಲ್ಲಿ ಸೊ ಮಕ್ಕಳಲ್ಲಿ ಫಸ್ಟ್ ಕಾಮನ್ ಕಾರಣ ಏನಂದ್ರೆ ಕೋಲ್ಡ್, ನೆಗಡಿ ಆದಾಗ.
ದೊಡ್ಡವರಲ್ಲೂ ಕೂಡ ನೆಗಡಿ ಆದಾಗ ಈ ತರ ಕಿವಿ ಪೇನ್ ಬರುತ್ತೆ. ಆಮೇಲೆ ಮೂರನೇದು, ಯಾವುದೇ ರೀಸನ್ಗೋಸ್ಕರ ಕಿವಿಯಲ್ಲಿ ನೀರ್ ಹೋದಾಗ, ಮೋಸ್ಟ್ಲಿ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ, ತಲೆ ಸ್ನಾನ ಮಾಡ್ತಾ ಇರ್ಬೇಕಾದ್ರೆ, ಅಥವಾ ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ, ಅಥವಾ ಕೆಲವೊಂದ್ ಪೇಷಂಟ್ಸ್ ಗೆ ಅಭ್ಯಾಸ ಇರುತ್ತೆ, ತಲೆ ಸ್ನಾನ ಮಾಡಿದಾಗ ಇವನ್ ಕಿವಿ ಕೂಡ ಕ್ಲೀನ್ ಮಾಡ್ಬೇಕು, ನೀರ್ ಹಾಕೊಂಡ್ ಕ್ಲೀನ್ ಮಾಡ್ಬೇಕು, ಇಯರ್ ಬಡ್ಸ್ ಹಾಕೊಂಡ್ ಕ್ಲೀನ್ ಮಾಡ್ಬೇಕು ಅಂತ ಆತರ ಅಭ್ಯಾಸ ಇರುತ್ತೆ. ಸೊ ಯಾವುದೇ ಕಾರಣದಿಂದ ಕಿವಿಯಲ್ಲಿ ನೀರ್ ಹೋದಾಗ ಅದು ಕೂಡ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಆಮೇಲೆ ಮೂರನೇದು, ಕೆಲವರಿಗೆ ಹ್ಯಾಬಿಟ್ಸ್ ಇರುತ್ತೆ ಕಿವಿಯಲ್ಲಿ ಹಾಕೊಂಡ್ ಕ್ಲೀನ್ ಮಾಡುದು, ಕೀ ಇರ್ಬೋದು ಅಥವಾ ಇಯರ್ ಬಡ್ ಇರ್ಬೋದು ಅಥವಾ ಏನೇ ಇನ್ಸ್ಟ್ರೂಮೆಂಟ್ ಆಗಿರ್ಬೋದು, ಅದನ್ನ ತಗೊಂಡು they be having habit ಇರುತ್ತೆ ಕಿವಿಯಲ್ಲಿ ಹಾಕೊಂಡ್ ಕ್ಲೀನ್ ಮಾಡೋದು. ಇವನ್ ಅದು ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಆ ಆ ಕಾರಣದಿಂದನೂ ಕಿವಿಯಲ್ಲಿ ಏನಾದ್ರು ಹಾಕೊಳ್ಳೋ ಕಾರಣದಿಂದನೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ. ಆಮೇಲೆ ನಾಲ್ಕನೇದು, ಜಸ್ಟ್ ಕಿವಿ ನೋವು ಬಂದಾಗ ಸುಮಾರು ಜನ ಏನ್ ಮಾಡ್ತಾರೆ, they'll just go medical shop ಹೋಗ್ತಾರೆ, ಡ್ರಾಪ್ಸ್ ಕಿವಿ ನೋವು ಅಂದಾಗ ದೆಲ್ ಗಿವ್ ಸಮ್ ಡ್ರಾಪ್ಸ್, ಆ ಡ್ರಾಪ್ಸ್ ತಗೊಂಡ್ ಹಾಕೋತಾರೆ. ಸೊ ವಿತೌಟ್ ರೀಸನ್ ಅದನ್ನ ಡ್ರಾಪ್ಸ್ ಹಾಕೊಂಡಾಗ ಅವಾಗ ಮೋಸ್ಟ್ ಕಾಮನ್ಲಿ ಆಗೋದು ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಅದನ್ನ ಆಗೋ ಚಾನ್ಸಸ್ ಜಾಸ್ತಿ. ಸೊ ಫಸ್ಟ್ ಮೋಸ್ಟ್ ಕಾಮನ್ ಕಾರಣ ಬಂದು ನೆಗಡಿ ಆದಾಗ, ಎರಡನೇದು ಕಿವಿಯಲ್ಲಿ ಯಾವುದೇ ಕಾರಣದಿಂದ ನೀರ್ ಹೋದ್ರೆ ಈ ತರ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಮೂರನೇದು, ಕಿವಿಯಲ್ಲಿ ಏನೋ ಹಾಕೊಂಡ್ ಕ್ಲೀನ್ ಮಾಡಬಾರ್ದು, ಅದನ್ನ ಏನೋ ಹಾಕೊಂಡ್ ನಾವು ಇಯರ್ ಬಡ್ ಆಗಿರ್ಲಿ, ಸಮ್ ಪಿನ್ ಆಗಿರ್ಲಿ, ಸೇಫ್ಟಿ ಪಿನ್ ಅಥವಾ ಕೀ ಆಗಿರ್ಲಿ, ಅವ ಕಿವಿಯಲ್ಲಿ ಕ್ಲೀನ್ ಮಾಡಿದಾಗ ಅದೇನಾಗುತ್ತೆ, ಇಂಜುರಿ ಆಗುತ್ತೆ, ಗಾಯ ಆಗುತ್ತೆ, ಅದನ್ನ ಕೂಡ ಇನ್ಫೆಕ್ಷನ್ ಆಗಿ ಇನ್ಫೆಕ್ಷನ್ ಆಗುತ್ತೆ ಅದರಿಂದನು. ಸೊ ಈ ತರ ಸುಮಾರು ಕಾರಣಗಳು ಇದ್ರಲ್ಲಿ ಇಷ್ಟು ಕಾಮನ್ ಆಗಿ ಇರೋದು. ಇಯರ್ ಇನ್ಫೆಕ್ಷನ್ಗೆ ಡಯಾಗ್ನೋಸ್ ಮಾಡ ಹೆಂಗ್ ಆಗಿದೆ ಅಥವಾ ಏನಾಗಿದೆ ಇಯರ್ ಅಲ್ಲಿ ಅಂತ ಕಾರಣ ಗೊತ್ತಾಗೋದು ಬಹಳ ಇಂಪಾರ್ಟೆಂಟ್. ಸೊ ಅದಕ್ಕೆ best E N T doctor ಹತ್ರ ಅಪ್ರೋಚ್ ಮಾಡೋದು ಒಳ್ಳೇದು. ಯಾಕಂದ್ರೆ ನಮ್ಮ ಹತ್ರ ಓಟೋಸ್ಕೋಪ್ ಅಂತ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಅದನ್ನ ನಾವು ಕಿವಿಯಲ್ಲಿ ಹಾಕಿ ನೋಡಿದಾಗ ನಮ್ಗೆ ಕರೆಕ್ಟ್ ಆಗಿ ಗೊತ್ತಾಗೋದು ಯಾವ ರೀತಿ ಇನ್ಫೆಕ್ಷನ್ ಆಗಿದೆ, ಏನಾಗಿದೆ, ನಿಜವಾಗ್ಲೂ ಆ ಇನ್ಫೆಕ್ಷನ್ಗೆ ಡ್ರಾಪ್ಸ್ ಬೇಕಾ, ಜಸ್ಟ್ ಟ್ಯಾಬ್ಲೆಟ್ಸ್ ಬೇಕಾ, ಅಥವಾ ಇಯರ್ ನ ಕ್ಲೀನ್ ಮಾಡ್ಬೇಕಾ, ಫಂಗಸ್ ಏನಾದ್ರು ಇತ್ತು ಅಂದ್ರೆ ಕಂಪಲ್ಸರಿ ಆ ಇಯರ್ ಕ್ಲೀನ್ ಮಾಡ್ಲೇಬೇಕು, ಆ ಫಂಗಸ್ ಎಲ್ಲ ತೆಗಿಲೇಬೇಕು. ಪಸ್ ಇತ್ತು ಅಂದ್ರೆ ಆಫ್ಕೋರ್ಸ್ ಅದನ್ನ ತೆಗಿಲೇಬೇಕು. ಕೆಲವೊಂದ್ಸತಿ ಕಿವಿ ಪರೆಗೆ ಹೋಲ್ ಆಗಿರುತ್ತೆ, ಸೊ ಅದನ್ನ ನಾವು ನೋಡ್ಬೇಕಂದ್ರೆ we have to ಕಿವಿನ ಕ್ಲೀನ್ ಮಾಡ್ಲೇಬೇಕು. ಸೊ ಡಯಾಗ್ನೋಸಿಸ್ ಮಾಡ್ಬೇಕಂದ್ರೆ the best person you have to approach is the E N T surgeon, because ನಮ್ಮ ಹತ್ರ ನಾವು ಇನ್ಸ್ಟ್ರೂಮೆಂಟ್ ಇರೋದ್ರಿಂದ ಕರೆಕ್ಟ್ ಆಗಿ ಡಯಾಗ್ನೋಸಿಸ್ ಗೊತ್ತಾಗುತ್ತೆ. ಆಮೇಲೆ at proper time we can start the correct treatment. Delay ಮಾಡ್ದಂಗೆ ಏನಾಗುತ್ತೆ, ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗಿರುತ್ತೆ. ಫಸ್ಟ್ ಬೇಸಿಕ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಇದು ಸಿಂಪಲ್ ಆಗಿ ಅನಿಸ್ಬೋದು, ಬಟ್ ಇದು ಮೋರ್ ಕಾಮನ್ ಆಗಿ, it's more common actually.
ಒಂದು, ಯಾವತ್ತು ಕೋಲ್ಡ್ ಆದಾಗ ಮಕ್ಕಳಲ್ಲಿ ಮಕ್ಕಳಲ್ಲಿ ನಾನು ಯಾಕೆ ಸ್ಟ್ರೆಸ್ ಮಾಡ್ತಾ ಇದ್ದೀನಿ ಅಂದ್ರೆ, ಮಕ್ಕಳಲ್ಲಿ ಯುಸ್ಟೇಚಿಯನ್ ಟ್ಯೂಬ್ ಬಂದ್ಬಿಟ್ಟು ಲೆಂತ್ ತುಂಬಾ ಚಿಕ್ಕದಿರುತ್ತೆ. ಆಮೇಲೆ ಅದ್ರ ವಿಡ್ತ್ ಡಯಾಮೀಟರ್ ಅದು ಹೋಲಲ್ಲಿ ಇರುತ್ತೆ, ಅದು ಸ್ವಲ್ಪ ದೊಡ್ಡದಾಗಿರುತ್ತೆ. ಆಮೇಲೆ ಅದು ಪೊಸಿಷನ್ ಏನಿರುತ್ತೆ, it is not vertical, vertical ಆಗಿರೋ sorry it is not slanting, it is vertical, straight ಆಗಿರುತ್ತೆ, ಹಾರಿಸಾಂಟಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಮಕ್ಕಳಲ್ಲಿ ಮೂಗಿಂದ ಕಿವಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ. ಅದಕ್ಕೆ ಯಾವತ್ತು ಮಕ್ಕಳಿಗೆ ನೆಗಡಿ ಆದಾಗ ಮೂಗಲ್ಲಿ ಡ್ರಾಪ್ಸ್ ಹಾಕ್ಬೇಕು. ಮೂಗ್ ಬ್ಲಾಕ್ ಆಗ್ಲಿ ಬಿಡ್ಲಿ, ಅಟ್ ಲೀಸ್ಟ್ ನೈಟ್ ಟೈಮ್ ಅಲ್ಲಿ ನೇಸಲ್ ಡ್ರಾಪ್ಸ್ ಹಾಕೋದು ಒಳ್ಳೇದು. ಹಾಕಿಲ್ಲ ಅಂದ್ರೆ Ear Infection ಆಗೋ ಚಾನ್ಸಸ್ ಜಾಸ್ತಿ ಮಕ್ಕಳಲ್ಲಿ. ಸೆಕೆಂಡು, ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ ನೀರ್ ಹೋದಾಗ, ಸೊ ಅವಾಗ ಯಾವುದೇ ಕಾರಣಕ್ಕೋಸ್ಕರ ನೀರ್ ಹೋದಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ. ಸೊ ಆದಷ್ಟು ಕಿವಿಯಲ್ಲಿ ನೀರ್ ಹೋಗ್ಲಾರ್ದಂಗ ನೋಡ್ಕೋಬೇಕು. ಏನಾದ್ರೂ ನೀರು ಹೋಗಿದ್ದಿದ್ರೆ ಅದನ್ನ ಜಸ್ಟ್ ಕಾಟನ್ ಇಂದ ಅಥವಾ ಜಸ್ಟ್ ಇದರಿಂದ ಜಸ್ಟ್ ಇಲ್ಲಿ ಹೋಲ್ ಹತ್ರ ಇಟ್ಕೊಂಡು ಇದು ಮಾಡ್ಕೊಂಡ್ರೆ ಸಾಕು. It will be like dry out ಆಗುತ್ತೆ. No need to clean the ear. ಆಮೇಲೆ third risk factor is for just for itching or some other reason ಕಿವಿಯಲ್ಲಿ ಏನೋ ಹಾಕೊಂಡು ಕ್ಲೀನ್ ಮಾಡಬಾರ್ದು. ಕಿವಿಯಲ್ಲಿ ಹಾಕೊಂಡು ಕ್ಲೀನ್ ಮಾಡೋದ್ರಿಂದ because ಆ ಚರ್ಮ ಏನಿದೆ ಕಿವಿಯಲ್ಲಿ it is very thin, ತುಂಬಾ ತೆಳ್ಳಗಿರುತ್ತೆ. ನಮ್ಮ ಮಾಮೂಲಿ ಚರ್ಮ ಹೆಂಗಿರುತ್ತೆ ಬೇರೆ ಕಡೆ ಎಲ್ಲ ಬಾಡಿ ಎಲ್ಲ ಆ ತರ ಇರೋದಿಲ್ಲ. It is very thin because it is just one or two layers ಅಷ್ಟೇ. ಸೊ ಬಹಳ ಬೇಗ ಗಾಯ ಆಗೋ ಚಾನ್ಸಸ್ ಜಾಸ್ತಿ. So this is one of the risk factor. So most commonly ನೆಗಡಿ ಆದಾಗ ಮೂಗ್ ಬ್ಲಾಕ್ ಆಗೋದು, that is one of the risk factor. ಎರಡನೇದು ಯಾವುದೇ ಕಾರಣಕ್ಕೋಸ್ಕರ ನೀರ್ ಹೋದ್ರೆ that is second risk factor. Third one is ಯಾವುದೇ ಕಾರಣದಿಂದ ಕಿವಿ ಕ್ಲೀನ್ ಮಾಡಕ್ ಮನೆಯಲ್ಲೇ ಟ್ರೈ ಮಾಡಿದ್ರೆ that is a third risk factor. This are the most common. Negligence negligence is the most common. ಕೆಲವರಿಗೆ ಹೆಂಗಂದ್ರೆ ಜಸ್ಟ್ ಒಂದ್ ಎಕ್ಸಾಂಪಲ್ ಹೇಳ್ತೀನಿ. ಆ ಚಿಕ್ಕ ವಯಸ್ಸಿಂದ ಕಿವಿ ಸೋರೋ ಇರುತ್ತೆ. ಸೊ ಅದನ್ನ ಟೇಕ್ it for granted, ಏನು ಆಗಲ್ಲ, ಇದು ಮಾಮೂಲಿ ಚಿಕ್ಕ ವಯಸ್ಸಿಂದ ಪ್ರಾಬ್ಲಮ್ ಇದೆ ಅಂತ ಅನ್ಕೊಂತಾರೆ. ಬಟ್ ಅದು ಸೋರೋದ್ ಹೆಂಗೆ, ಕಿವಿ ಸೋರೋದು ನೀರಲ್ಲಿ ಕಿವಿಯಲ್ಲಿ ಅದು ಕಿವ ಅಥವಾ ಪಸ್ ಆಗ್ಲಿ ಎಲ್ಲಿಂದ ಬರುತ್ತೆ? ಅದು ಕಿವಿ ಪರೆ ಒಡೆದ್ಬಿಟ್ಟು, ಕಿವಿ ಟಮಟೆನ ಒಡೆದ್ಬಿಟ್ಟು ಆಚೆ ಬರೋದು. ಸೊ that means ಕಿವಿಯಲ್ಲಿ ಮೂರ್ ಭಾಗ ಇರೋದು, outer ear, middle ear, inner ear ಅಂತ ಹೇಳಿ. ಔಟರ್ ಇಯರ್ ಅಂದ್ರೆ ನಮ್ಗೇನ್ ಕಾಣಿಸುತ್ತೆ ಕಿವಿ ಪರೆ ಹೊರಗೆ, that is the outer ear. Middle ear ಅಂದ್ರೆ ಕಿವಿ ಪರೆ ಹಿಂದ್ಗಡೆ. So most commonly middle middle ear ಅಲ್ಲಿ ಇನ್ಫೆಕ್ಷನ್ ಈ ತರ ಪಸ್ ಎಲ್ಲ ಕಲೆಕ್ಷನ್ ಆಗ್ಬಿಟ್ಟು ಅದಕ್ಕೆ ಹೋಗಕ್ ಜಾಗ ಇರಲ್ಲ. ಸೊ ಅದನ್ನ it will choose a natural safest ಜಾಗ. ಸೊ ಕಿವಿ ಪರೆನ ಒಡೆದ್ಬಿಟ್ಟು ಅದು ಕಿವೆಲ್ಲ ಆಚೆ ಬರೋದು. ಸೊ ಕಿವಿ ಪರೆ ಒಡೆದಿದೆ ಅಂದ್ರೆ that means ಕಿವಿ ಪರೆಗೆ ಹೋಲ್ ಆಗಿದೆ ಅಂತ ಅರ್ಥ. ಸೊ ಬೇಗ ನೀವು ಕಿವಿ ಡಾಕ್ಟರ್ ಹತ್ರ ತೋರ್ಸಿಲ್ಲ, ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅದು ಹೋಲ್ ಚಿಕ್ಕದಿದ್ದಿದ್ದು ದೊಡ್ಡದಾಗ್ಬಿಡುತ್ತೆ. ಅದು ದೊಡ್ಡದಾದಾಗ ಸೊ ಅವಾಗ ಕಿವಿ ಕೇಳಿಸೋದು ಕಮ್ಮಿ ಆಗ್ತಾ ಇರೋ ಕಮ್ಮಿ ಆಗ್ಬಿಡುತ್ತೆ. ಇದು ಒಂದ್ ರೀಸನ್. ಎರಡನೇ ರೀಸನ್ ಏನಾಗುತ್ತೆ, ಅದು ಕಿವ ಆಚೆ ಕಿವಿ ಪರೆ ಒಡೆದ್ಬಿಟ್ಟು ಬಂದ್ರೆ ಒಳ್ಳೇದು. ಒಂದ್ ವೇಳೆ ಬರ್ಲಿಲ್ಲ ಅಂದ್ರೆ the next is ನಮ್ಗೆ ತಲೆ ಬ್ರೈನ್ ತುಂಬಾ ಹತ್ರ ಕಿವಿಗೆ, ಇನ್ನರ್ ಇಯರ್ ಅಂತ ಹೇಳ್ತೀವಿ, ಒಳಗಡೆ ಭಾಗ, ಆ ಭಾಗದಲ್ಲಿ ಸ್ಪ್ರೆಡ್ ಆಗ್ಬಿಟ್ರೆ ಇನ್ಫೆಕ್ಷನ್ ಆವಾಗ ಕೇಳಿಸೋದು ಕಮ್ಮಿ ಆಗುತ್ತೆ. ಸೊ ಚಿಕ್ಕ ವಯಸ್ಸಿಂದ ಕಿವಿ ಸೋರ್ತಾ ಇದ್ದನ್ನ ಅದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅಥವಾ ಯಾವುದೇ ಕಾರಣಕ್ಕೋಸ್ಕರ ಕಿವಿ ಸೋರೋದನ್ನ ನೆಗ್ಲೆಕ್ಟ್ ಮಾಡಿದ್ರೆ, ತೋರ್ಸಿಲ್ಲ ಅಂದ್ರೆ ಆ ಕಿವಿ ಪರೆ ಏನ್ ಹೋಲ್ ಆಗಿರುತ್ತೆ ಅದನ್ನ ಜಾಸ್ತಿ ದೊಡ್ಡದಾಗ್ಬಿಟ್ರೆ ಆವಾಗ ಹಿಯರಿಂಗ್ ಲಾಸ್ ಆಗುತ್ತೆ. ಸೊ Ear Infection ಇಂದ ಕಿವಿ ಕೇಳಿಸೋದು ಕಮ್ಮಿ ಆಗೋದು ಕಾಮನ್, ಅದು ಆಗುತ್ತೆ. ಕಾಂಪ್ಲಿಕೇಶನ್ಸ್ ಫಸ್ಟ್ ಅದೇ ಹೇಳ್ದಲ್ಲ ನಾನು, ಕೇಳಿಸೋದು ಕಮ್ಮಿ ಆಗೋದು ಹಿಯರಿಂಗ್ ಲಾಸ್ ಅಂತ ಹೇಳ್ತೀವಿ, ಕಿವಿ ಕಿವುಡ ಆಗೋದು ಅಂತ ಹೇಳ್ತೀವಿ, ಅದನ್ನ ಒನ್ ಆಫ್ the complication ಇದೆ. ಎರಡನೇದು ಅದೇ ಇನ್ಫೆಕ್ಷನ್ ಆಚೆ ಬಂದ್ರೆ ಓಕೆ, ಒಂದ್ ವೇಳೆ ಬರ್ಲಿಲ್ಲ ಅದು ಒಳಗಡೆ ಸ್ಪ್ರೆಡ್ ಆಗ್ಬಿಟ್ರೆ ಏನೇನ್ ಆಗ್ಬೋದು. ಒಂದು ಕಿವಿಯಲ್ಲಿ ಎರಡ್ ತರ ನರ್ವ್ ಅಂತ ಹೇಳ್ತೀವಿ ನಾವು ಮೆಡಿಕಲ್ ಅಲ್ಲಿ, ಒಂದು ಸೆವೆಂತ್ ನರ್ವ್ ಮತ್ತೆ ಏಟ್ತ್ ನರ್ವ್. ಏಟ್ತ್ ನರ್ವ್ ಏನಿದೆ ಅದು ಕೆಲ್ಸ ಮಾಡೋದು ಕಿವಿಯಲ್ಲಿ, ಕಿವಿ ಕೇಳಿಸೋದನ್ನ ಏನಿದೆ ಅದನ್ನ ಬ್ರೈನ್ ಇಂದ ಸಿಗ್ನಲ್ ತರೋದು ಅದು. ಆಮೇಲೆ ಇನ್ನೊಂದು ನರ್ವ್, ಅದು ನರ್ವ್ ಸೆವೆಂತ್ ನರ್ವ್ ಅಂತ ಹೇಳ್ತೀವಿ. ಸೆವೆಂತ್ ನರ್ವ್ ಅಲ್ಲಿ ಕಿವಿಯಲ್ಲಿ ಅದ್ರದ್ದು ಏನು ಕೆಲ್ಸ ಇಲ್ಲ, ಬಟ್ ಅದು ಪ್ಯಾಸೇಜ್, ಅದ್ರ ದಾರಿ ಏನಿದೆ ಕಿವಿ ಒಳಗಡೆಯಿಂದ ಮಿಡಲ್ ಇಯರ್ ಇಂದ ಬಂದು ಆಚೆ ಬಂದು ಫೇಸ್ಗೆ ಸಪ್ಲೈ ಮಾಡೋದು ಅದ್ರ ಕೆಲ್ಸ. ಸೊ ಕಿವಿಯಲ್ಲಿಂದ ಪಾಸ್ ಆಗ್ಬೇಕಾದ್ರೆ ಏನಾದ್ರೂ ಅದು ಫೇಶಿಯಲ್ ನರ್ವ್ ಕಿವಿ ಅಲ್ಲಿ ಇನ್ಫೆಕ್ಷನ್ ಆದಾಗ ಆ ಇನ್ಫೆಕ್ಷನ್ ಆ ನರ್ವ್ಗೆ ಸ್ಪ್ರೆಡ್ ಆಗ್ಬಿಟ್ರೆ ಅವಾಗ ಫೇಶಿಯಲ್ ನರ್ವ್ ಪ್ಯಾರಾಲಿಸಿಸ್ ಅಂತ ಹೇಳ್ತೀವಿ ನಾವು, ಫೇಶಿಯಲ್ ನರ್ವ್ ಪಾಲ್ಸಿ. ಅದು one of the reason for facial nerve palsy ear infection also. ಕಿವಿಯಲ್ಲಿ ಇನ್ಫೆಕ್ಷನ್ ಆದಾಗ ಅದು ಸೆವೆಂತ್ ನರ್ವ್ಗೆ, ಅದು ಕಿವಿಯಲ್ಲಿ ಯಾವ ಭಾಗದಿಂದ ಪಾಸ್ ಆಗಿ ಬರ್ತಾ ಇರುತ್ತೆ ಆ ಭಾಗದಲ್ಲಿ ಇದ್ದಾಗ ಅವಾಗ ಅದಕ್ಕೆ ಸ್ಪ್ರೆಡ್ ಆದಾಗ ಅವಾಗ ಸೆವೆಂತ್ ನರ್ವ್ ಪಾಲ್ಸಿ, ಮೂಗ ಮುಖ ಲೈಕ್ Kannada ದಲ್ಲಿ ಹೇಳ್ತಾರೆ ಮುಖ ಸೊಟ್ಟಾಗಿದೆ ಅಂತ ಅರ್ಥ. ಲೈಕ್ ಆ ಬಾಯಿ ಒಂದ್ ಕಡೆ ಹೋಗ್ತಾ ಇರುತ್ತೆ, ಕಣ್ಣು ಒಂದ್ ಕಡೆ, ಆಮೇಲೆ ಈ ಈ ಪಾರ್ಟ್ ಯಾವ ಕಡೆ ಎಫೆಕ್ಟೆಡ್ ಇರುತ್ತೆ ಆ part will be different from the other part. So ಇದು ಸೆಕೆಂಡ್ ಕಾಂಪ್ಲಿಕೇಶನ್. ಆಮೇಲೆ ಮೂರನೇದು ಏನ ಬ್ರೈನ್ ತುಂಬಾ ಹತ್ರ ಕಿವಿಗೆ, ಸೊ ಇನ್ಫೆಕ್ಷನ್ ಆದಾಗ ಅಲ್ಲಿಂದ ಏನಾದ್ರೂ ಬ್ರೈನ್ ಸ್ಪ್ರೆಡ್ ಆದ್ರೆ ಅವಾಗ ಬ್ರೈನ್ ಇನ್ಫೆಕ್ಷನ್ ಆಗುತ್ತೆ. ಬ್ರೈನ್ ಇನ್ಫೆಕ್ಷನ್ ಆದಾಗ ಮಕ್ಕಳಲ್ಲಿ ಮೋಸ್ಟ್ ಕಾಮನ್ಲಿ ಹೆಂಗ್ ಪ್ರೆಸೆಂಟ್ ಮಾಡಿದ್ರೆ ಫಿಟ್ಸ್ ಬರ್ತಾವ, ಫಿಟ್ಸ್ ಅಂತ ಹೇಳ್ತೀವಲ್ಲ ಆ ತರ ಪ್ರೆಸೆಂಟ್ ಮಾಡುತ್ತೆ. ದೊಡ್ಡೋರ್ ದೊಡ್ಡೋರಲ್ಲಿ ಕೂಡ ಆ ತರ ಆಗುತ್ತೆ, ಬಟ್ ಮಕ್ಕಳಲ್ಲಿ ಬಹಳ ಕಾಮನ್. ಆ ಸೊ ಒಂದು ಹಿಯರಿಂಗ್ ಲಾಸ್, ಕೇಳಿಸೋದ್ ಕಮ್ಮಿ ಆಗೋದು. ಎರಡನೇದು ಫೇಶಿಯಲ್ ನರ್ವ್ ಪ್ಯಾರಾಲೈಸಿಸ್, ಮುಖ ಎಫೆಕ್ಟ್ ಆಗುತ್ತೆ. ಮೂರನೇದು ಬ್ರೈನ್ ಸ್ಪ್ರೆಡ್ ಆಗಿದ್ರೆ ಬ್ರೈನ್ ಇನ್ಫೆಕ್ಷನ್ ಆಗುತ್ತೆ. ಆಮೇಲೆ ಸುತ್ತಮುತ್ತ ಏನೇನ್ ಸ್ಟ್ರಕ್ಚರ್ಸ್ ಇದಾವೆ, ಕಿವಿ ಹತ್ರ ಇಲ್ಲಿ ಕತ್ತಿದೆ, ಆಮೇಲೆ ಹಿಂದ್ಗಡೆ ಭಾಗದಲ್ಲಿ ಈ ತರ ಏನಾದ್ರು ಇಲ್ಲಿಂದ ಏನಾದ್ರು ಸ್ಪ್ರೆಡ್ ಆಗ್ಬಿಟ್ರೆ ಇಲ್ಲಿ ಕಿವ, ಇಲ್ಲಿ ಕಿವ ಆಗ್ಬಹುದು, ಇಲ್ಲಿ ಕಿವ ಸ್ಪ್ರೆಡ್ ಆಗ್ಬಹುದು. ಸೊ ಈ ತರ ಇಷ್ಟು ಕಾಂಪ್ಲಿಕೇಶನ್ಸ್ ಮೋಸ್ಟ್ ಕಾಮನ್ಲಿ ಇಷ್ಟು ಕಾಂಪ್ಲಿಕೇಶನ್ಸ್ ಇದಾವೆ.
ನಾನು ಇವಾಗ ಏನ್ ಹೇಳ್ತಾ ಇದ್ದೆ ನಿಮ್ಗೆ, ಲೈಕ್ ಸಿಂಪ್ಟಮ್ಸ್ ಅಲ್ಲಾಗ್ಲಿ ಕಾಂಪ್ಲಿಕೇಶನ್ಸ್ ಆಗ್ಲಾಗ್ಲಿ, ಅದ್ರಲ್ಲೇ ಮ್ಯಾಕ್ಸಿಮಮ್ ನಾನು ಹೆಂಗ್ ಪ್ರಿವೆಂಟ್ ಮಾಡ್ಬೋದು ಅಂತ I given a hint actually.
ಅದೇ ಹೇಳಿದೆ ನಾನು, ಕೋಲ್ಡ್ ಆದಾಗ ಬೇಗ ಬಂದು ಅದನ್ನ ಮೆಡಿಕಲ್ ಅಲ್ಲಿ ಡಾಕ್ಟರ್ಗೆ ತೋರಿಸಿ. ಆಮೇಲೆ ಮಕ್ಕಳಿಗೆ ಕೋಲ್ಡ್ ಆದಾಗ ಕಂಪಲ್ಸರಿ ನೇಸಲ್ ಡ್ರಾಪ್ಸ್ ಹಾಕಿ, ಅದರಿಂದ ಕಿವಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಬಹಳ ಕಮ್ಮಿ ಇರುತ್ತೆ. ಎರಡನೇದು, ಯಾವುದೇ ರೀತಿಯಿಂದ ಕಿವಿ ಮನೆಯಲ್ಲೇ ನೀವು ಕ್ಲೀನ್ ಮಾಡಕ್ ಹೋಗ್ಬೇಡಿ, ಅದು ನೆಸೆಸರಿ ಇಲ್ಲ. ಆಮೇಲೆ ಮೂರನೇದು, ಕಿವಿಯಲ್ಲಿ ನೀರ್ ಹೋಗ್ಲಾರ್ದಂಗ್ ನೋಡ್ಕೊಳ್ಳಿ. ಕೆಲವೊಬ್ರಿಗೆ ಅಭ್ಯಾಸನೇ ಇರುತ್ತೆ, ಕಿವಿಯಲ್ಲಿ ಎಣ್ಣೆ ಬದಲಾಗಿ they will use water, ನೀರ್ನ ಯೂಸ್ ಮಾಡ್ಬಿಟ್ಟು ಕ್ಲೀನ್ ಮಾಡ್ತಾರೆ. ಸೊ ಆಮೇಲೆ ಸುಮ್ ಸುಮ್ನೆ ಇಯರ್ ಬಡ್ಸ್ ಹಾಕೋದು ಅದನ್ನೆಲ್ಲ ಮಾಡಿದ್ರೆ Ear Infection ಆಗುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ನೀವು Ear Infection ಅವಾಯ್ಡ್ ಮಾಡಬಹುದು.